ಕಾರ್ಯಕ್ರಮವನ್ನು ನೆರವೇರಿಸಿ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೆ ಸಂಗೀತದ ತಂಪನ್ನು ಉಣಬಡಿಸಿರ್ತಕ್ಕಂಥ ಗವಾಯಿಗಳು ಆಗಿರ್ತಕ್ಕಂಥ ಶ್ರೀ ಅಮರೇಶ್ ಗವಾಯಿಗಳು ಸಾಲಿಮಠ್ ಸಾಕಿನ ಕರೆಗುಡ್ಡ ಇವರಿಗೆ ಪರಮ ಪೂಜ್ಯ ಗುರುಗಳಿಂದ ಗುರು ಸನ್ಮಾನ. ಬಂದಿರತಕ್ಕಂಥ ಗವಾಯಿಗಳಿಗೆ ಗೌರವಿಸಿ ಸನ್ಮಾನಿಸಿ ಆಶೀರ್ವಾದ ಮಾಡತಕ್ಕಂಥ ಸುಸಮಯ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವಹರ ಮಹಾದೇವ್. ಬಂದಿರತಕ್ಕಂಥ ಗವಾಯಿಗಳಿಗೆ ಗುರುಗಳು ಗೌರವಿಸಿ ಸನ್ಮಾನಿಸಿ ಆಶೀರ್ವದಿಸಿ ಗುರು ಕಾಣಿಕೆಯನ್ನು ನೀಡಿದ್ದಾರೆ. ಸನ್ಮಾನವನ್ನು ನೆರವೇರಿಸತಕ್ಕಂಥ ಮತ್ತು ಸ್ವೀಕಾರ ಮಾಡಿರ್ತಕ್ಕಂಥ ಇವರಿರುವರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಸಂಗೀತ ಬಳಗಕ್ಕೆ ತಬಲಾ ವಾದಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಸುರೇಶ್ ಎಸ್ ತಬಲಾ ವಾದಕರು ರಾಯಚೂರು ಇವರಿಗೂ ಸಹ ಪರಮಪೂಜ್ಯ ಗುರುಗಳಿಂದ ಗುರು ಸನ್ಮಾನ. ಬಂದಿರತಕ್ಕಂಥ ತಬಲಾ ವಾದಕರಿಗೆ ಪರಮಪೂಜ್ಯ ಗುರುಗಳು ಗೌರವಿಸಿ ಸನ್ಮಾನಿಸಿ ಆಶೀರ್ವದಿಸುವಂತ ಸುಸಮಯ. ಒಂದು ಒಂದು ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ನೆರವೇರಿಸತಕ್ಕಂಥ ಇವರಿರುವರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಪರಮಪೂಜ್ಯ ಗುರುಗಳ ಪರಮ ಭಕ್ತರು ಆಗಿರ್ತಕ್ಕಂಥ ಅಂಬರೀಶ್ ಪೂಜಾರಿ welcome ದಿನ್ ಅಣ್ಣನವರಿಗೂ ಸಹ ಈ ಸಂದರ್ಭದಲ್ಲಿ ಗುರು ಸನ್ಮಾನ. ಬಂದಿರತಕ್ಕಂಥ ಅಂಬರೀಶ್ ಪೂಜಾರಿ ಅಣ್ಣನವರಿಗೆ ಪರಮ ಪೂಜ್ಯ ಗುರುಗಳಿಂದ ಗುರು ಸನ್ಮಾನ, ಗೌರವಿಸಿ ಸನ್ಮಾನಿಸಿ ಆಶೀರ್ವದಿಸುವಂತಹ ಸುಸಮಯ. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಮತ್ತು ನೆರವೇರ್ತಕ್ಕಂಥ ಗುರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಪರಮಪೂಜ್ಯ ಗುರುಗಳನ್ನು ಪರಮಪೂಜ್ಯ ಗುರುಗಳ ನಿವಾಸದಿಂದ ಮೆರವಣಿಗೆಯ ಮೂಲಕ ಶರಣರ ಪುಣ್ಯಕ್ಷೇತ್ರದತ್ತ ಮೆರವಣಿಗೆ ಮೂಲಕ ಕರೆದುಕೊಂಡು ಬಂದಿರತಕ್ಕಂಥ ಬ್ಯಾಂಡ್ ಮೇಳದವರಿಗೂ ಸಹ ಈ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮ. ಬ್ಯಾಂಡ್ ಮೇಳದವರು ಯಾರಾದರೂ ಒಬ್ಬರು ಬಂದು ಗುರುಗಳಿಂದ ಗುರು ಕಾಣಿಕೆ ಹಾಗೂ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಬ್ಯಾಂಡ್ ಮೇಳದ ಭಕ್ತರಲ್ಲಿ ವಿನಂತಿ. ಗುರುವಿನ ಸ್ಥಾನದಲ್ಲಿರ್ತಕ್ಕಂಥ ಮುರ್ಷಿದರವರು ಯಾರಾದರೂ ಒಬ್ಬರು ಬಂದು ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಮುರ್ಷಿದರವರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಮತ್ತು ನೆರವೇರಿಸತಕ್ಕಂಥ ಇವರಿರುವರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಮುರ್ಷಿದರವರಿಗೂ ಸಹ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುಗಳಿಂದ ಗುರು ಸನ್ಮಾನ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ. ತಾವೆಲ್ಲರೂ ಇಲ್ಲಿ ಅವರಿಗೂ ಪರಮಪೂಜ್ಯ ಗುರುಗಳ 114ನೇ ತುಲಾಭಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಪರಮಪೂಜ್ಯ ಗುರುಗಳ ಕೃಪಾಶೀರ್ವಾದವನ್ನು ಪಡೆದುಕೊಂಡಿರ್ತಕ್ಕಂತಹ ಸಕಲ ಭಕ್ತಾದಿಗಳು ಈಗ ಪರಮಪೂಜ್ಯ ಗುರುವರ್ಯರ ಆಶೀರ್ವಚನವನ್ನು ಕೇಳಿ ತಾವೆಲ್ಲರೂ.